ಡೆಲಿವರಿ ಕೆಲಸದಲ್ಲೂ ಹೆಣ್ಮಕ್ಳು ಸೈ ಅನಿಸಿಕೊಳ್ತಾ ಇದ್ದಾರೆ. ಮನೆ ಮನೆಗೆ ತೆರಳಿ ಫುಡ್ ಡೆಲಿವರಿ ಮಾಡ್ತಾರೆ. ಇವರು ಕೋವಿಡ್ ನಿಂದ ಹೊಸ ಕೆಲಸವನ್ನ ಶುರು ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಕೋವಿಡ್ಗೂ ಮುಂಚೆ ಬೇರೆ ಬೇರೆ ಕೆಲಸದಲ್ಲಿ ಇವರು ಇದ್ರು. ಬಟ್ ಕೋವಿಡ್ ಬಂದ್ಮೇಲೆ ಕಾರಣಾಂತರಗಳಿಂದ ಎಲ್ರಿಗೂ ಗೊತ್ತಿದೆ, ಆರ್ಥಿಕ ಪರಿಸ್ಥಿತಿಯಿಂದಾಗಿ ಎಷ್ಟೋ ಜನ ಈಗ ನಿರುದ್ಯೋಗಿಗಳಾಗಿದ್ದಾರೆ. ಇವ್ರ ಪರಿಸ್ಥಿತಿನೂ ಹಂಗೆ ಇತ್ತು. ಬಟ್ ಹಾಗಂತ ಇವರು ಸುಮ್ಮನೆ ಕುತ್ಕೊಂಡಿಲ್ಲ. ಈಗ ಫುಡ್ ಡೆಲಿವರಿ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಫಸ್ಟ್ ಒಬ್ರು, ಇನ್ನೊಬ್ರು, ಮತ್ತೊಬ್ರು ಅಂತ ಹೀಗೆ ಸೇರ್ಪಡೆಗೊಂಡಿದ್ದಾರೆ. ಹತ್ತಾರು ಮಂದಿ ಸೇರ್ಪಡೆಗೊಂಡು ಕೆಲಸ ಮಾಡ್ತಾ ಇದ್ದಾರೆ. ಡೆಲಿವರಿ ಬಾಯ್ಸ್ಗಿಂತಲೂ ಹೆಚ್ಚು ಕೆಲಸ ಮಾಡಿ ಮೆಚ್ಚುಗೆಯನ್ನ ಗಳಿಸ್ತಾ ಇದ್ದಾರೆ. ಫುಡ್ ಡೆಲಿವರಿ ಸಂಸ್ಥೆಗಳಿಂದಲೂ ಕೂಡ ಈ ಮಹಿಳೆಯರಿಗೆ ಪ್ರಶಂಸೆ ವ್ಯಕ್ತವಾಗ್ತಾ ಇದೆ.
ಕೊರೋನಾ ಬಂದಾಗ ನಮ್ಗೆ ಆಕ್ಚುಲಿ ಆಫೀಸ್ಗೆಲ್ಲ ಕೆಲಸ ಮಾಡ್ತಿದ್ದೆ. ಅದ್ರಲ್ಲಿ ಕೊರೋನಾ ಬಂದಾಗಿಂದ ಕಾಂಟ್ಯಾಕ್ಟ್ ಕ್ಲೋಸ್ ಆಯಿತು. ನಮ್ಮ ಅಣ್ಣ ಫುಡ್ ಡೆಲಿವರಿ ಮಾಡ್ತಿದ್ರು. ಅದರಿಂದ ನಮ್ಮ ಅಣ್ಣ ಜಾಯ್ನ್ ಆಗು, ಇನ್ನೇನೋ ಕೆಲಸ ಇಲ್ಲ ಅಲ್ವಾ ಅಂತ ಹೇಳಿದ್ದಕ್ಕೆ ಜಾಯ್ನ್ ಆಗಿದ್ದೀನಿ.
ಸೊ ಇವಾಗ ಹೇಗಿದೆ ಕೆಲಸ? ಎಷ್ಟು ಡೆಲಿವರೀಸ್ ಮಾಡ್ತೀರಾ? ಎಷ್ಟು ಕಿಲೋಮೀಟರ್ ಓಡಾಡ್ತೀರಾ? ಹೇಗೆ ನಡೆಯುತ್ತೆ?
Per day one fifty kilometre two kilometre ಓಡಾಡ್ತೀವಿ. ಆರ್ಡರ್ಸು ಟ್ವೆಂಟಿ ಹೊಡಿತೀವಿ ಡೈಲಿ.
ಚೆನ್ನಾಗಿದೆ ಎಕ್ಸ್ಪೀರಿಯೆನ್ಸು, ನೋ ಪ್ರಾಬ್ಲಮ್. ತುಂಬ ಅಂದರೆ ತುಂಬ ಪ್ರಾಬ್ಲಮ್ಸಲ್ಲಿದ್ದೆ, ಇವಾಗ ಒಂದು ಲೆವೆಲಲ್ಲಿದ್ದೀನಿ.
ಹ್ಮ್ ಓಕೆ, ಸೊ ಒಳ್ಳೆ ಪೇಮೆಂಟ್ ಸಿಗುತ್ತೆ.
ಒಳ್ಳೆ ಪೇಮೆಂಟ್ಸ್ ಬೆಟರ್ ಅನಿಸುತ್ತೆ.
ಬೇರೆ ಎಲ್ಲ ಕೆಲಸಕ್ಕಿಂತ ಬೆಟರ್ ಅನ್ಸುತ್ತಾ?
ಮಧ್ಯದಲ್ಲಿ ಸ್ವಲ್ಪ ಕೊರೋನಾ ಟೈಮಲ್ಲಿ ನಾನು ಒಂದು ಗಾರ್ಮೆಂಟ್ಸ್ ಮಾಡಿದೆ. ಮಧ್ಯದಲ್ಲಿ ನಾನೇ ಮಾಡಬೇಕು ಓನಾಗಿ ಅಂದ್ಬಿಟ್ಟು ಗಾರ್ಮೆಂಟ್ಸ್ ಒಂದು ಐದು ಲಕ್ಷ ಎಲ್ಲ ಬಂಡವಾಳ ಹಾಕಿ ಗಾರ್ಮೆಂಟ್ಸ್ ಓಪನ್ ಮಾಡಿದೆ. ಬಿಟ್ಟೆ swiggy. ಆಮೇಲೆ ಕೊರೋನಾ ಟೈಮಲ್ಲಿ ಎಲ್ಲ ಕ್ಲೋಸಿಂಗ್ ಆಯ್ತಲ್ವ, ಸರಿ ಅಂದ್ಬಿಟ್ಟು ನನಗೂ ಲಾಸ್ ಆಗೋಯ್ತು. ನನ್ನ ಫ್ಯಾಕ್ಟ್ರಿ ಕ್ಲೋಸ್ ಆಯಿತು. ಆವಾಗ ನನಗೆ ಸಿಕ್ಕಿದ್ದು ಒಂದೇ swiggy. ಎಲ್ಲಾರ್ಗು ಮನೇಲಿ ಕೆಲಸ ಇಲ್ದಿರ ಮನೇಲಿ ಕೂತ್ಕೊಂಡಾಗ ನಾವು ಹೊರಗಡೆ ಕೆಲಸ ಮಾಡ್ತಾಯಿದ್ವಿ. ತುಂಬ ತುಂಬ ಅಪ್ರಿಷಿಯೇಟ್ ಅನಿಸ್ತು ನನಗೂ. ನಾವು ಒಂದು ಪೊಲೀಸ್ ಅಧಿಕಾರಿ ಥರ ಕೆಲಸ ಮಾಡ್ತಾಯಿದ್ದೀವಿ ಅಂತ ನನ್ನ ಮನ್ಸಿಗೆ ನನಗೆ ಅನಿಸ್ತು.
ಬೇರೆ ಪಕ್ಷ ಸೇರಿದ್ದಕ್ಕೆ ಸಮಾಜದಿಂದಲೇ ಬಹಿಷ್ಕಾರವನ್ನ ಹಾಕಲಾಗಿದೆ. ಕಾಂಗ್ರೆಸ್ ತೊರೆದು ಬಿಜೆಪಿ ಸೇರಿದವನಿಗೆ ಶಿಕ್ಷೆಯನ್ನ ನೀಡಲಾಗಿದೆ. ಹುಬ್ಬಳ್ಳಿಯಲ್ಲಿ ನಡೆದಿರುವಂತ ಘಟನೆ ಇದು. ಬಹಿಷ್ಕಾರವನ್ನೇ ಹಾಕ್ಬಿಟ್ಟಿದ್ದಾರೆ. ಬೇರೆ ಪಕ್ಷ ಸೇರಿದ್ದಕ್ಕೆ ಸಮಾಜದವರೆಲ್ಲ ಸೇರಿ ಬಹಿಷ್ಕಾರ ಹಾಕಿರೋದು. ಇಲ್ಲೇನಾಗಿದೆ ಅಂದ್ರೆ ಕಾಂಗ್ರೆಸ್ ತೊರೆದು ಬಿಜೆಪಿ ಸೇರ್ಕೊಂಡಿದ್ದಾರೆ. ಸೊ ಅದಕ್ಕೆ ಈಗ ಬಹಿಷ್ಕಾರವನ್ನ ಹಾಕಿದ್ದಾರೆ. ಕೈ ಕಾರ್ಯಕರ್ತನಾಗಿದ್ದ ಮುನ್ನಾ ಐನಾಪುರ್ಗೆ ಈ ತರ ಬಹಿಷ್ಕಾರವನ್ನ ಹಾಕಿರೋದು. ಕೆಲ ದಿನಗಳ ಹಿಂದೆ ಬಿಜೆಪಿಗೆ ಸೇರ್ಪಡೆಯಾಗಿದ್ರು ಮುನ್ನಾ ಐನಾಪುರಿ. ಬಿಜೆಪಿ ಸೇರಿದ್ದಕ್ಕೆ ಮುನ್ನಾ ವಿರುದ್ಧ ಸಮುದಾಯ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದೆ. ಅಷ್ಟೇ ಅಲ್ಲ, ಮುನ್ನಾರನ್ನ ತರಾಟೆಗೆ ತಗೊಂಡು ಈ ಸಮುದಾಯ ಬಹಿಷ್ಕರಿಸಿದೆ. ಜಾಮಿಯಾ ಜುಮ್ಮಾ ಮಕಾನ್ ಮಸ್ಜಿದ್ ಜಮಾತ್ನಿಂದ ಈಗ ಬಹಿಷ್ಕಾರ ಆಗಿರುವುದು. ಮುತವಲ್ಲಿ ಆಸಿಫ್ ಪಾಚಾಪುರ ಅವರಿಂದ ಬಹಿಷ್ಕರಿಸಿ ಆದೇಶವನ್ನು ಹೊರಡಿಸಲಾಗಿದೆ. ಮುನ್ನಾ ಐನಾಪುರಿ ಮುಲ್ಲಾ ಓಣಿಯ ಡಾಕಪ್ಪ ಸರ್ಕಲ್ ನಿವಾಸಿಯಾಗಿದ್ದಾರೆ. ಆತನಿಗೆ ಸೇರಿದಂತ ಮನೆ, ಪಾತ್ರೆ, ಅಂಗಡಿಯನ್ನ ಮುಲ್ಲಾ ಓಣಿಯನ್ನ ಆ ಓಣಿಯಿಂದ ತೆರವುಗೊಳಿಸುವಂತೆ ಈಗ ಆಲ್ರೆಡಿ ಸೂಚನೆಯನ್ನ ಕೊಟ್ಟಿದೆ ಈ ಸಮುದಾಯ.
बहुत सी काम चौवन वार्ड नंबर जो है, बहुत सी काम उन्होंने भी।
ಸಿಡಿ ಕೇಸ್ ತನಿಖೆಗೆ ಎಸ್ಐಟಿ ರಚನೆಯಾಗಿದೆ. ಸೌಮೇಂದು ಮುಖರ್ಜಿ ನೇತೃತ್ವದಲ್ಲಿ ಎಸ್ಐಟಿ ರಚನೆಯಾಗಿರೋದು. ಎಸ್ಐಟಿಯಲ್ಲಿ ಒಟ್ಟು ಹತ್ತು ಜನ ಅಧಿಕಾರಿಗಳು ಇರ್ತಾರೆ. ಈಗ ಸಿಡಿ ಕೇಸಲ್ಲಿ ಯಾವ ತನಿಖೆ ಮಾಡಿಸಬೇಕು ಅಂತ ಸರ್ಕಾರ ನಿನ್ನೆ ಅಧಿಕೃತವಾಗಿ ಆದೇಶವನ್ನ ಹೊರಡಿಸಿದೆ. ಎಸ್ಐಟಿಯಿಂದ ಈ ಸಿಡಿ ಕೇಸ್ ಬಗ್ಗೆ ಸಮಗ್ರವಾಗಿ ತನಿಖೆ ನಡೆಯುತ್ತೆ ಅಂತ ಈಗ ಸೌಮೇಂದು ಮುಖರ್ಜಿ ನೇತೃತ್ವದಲ್ಲಿ ಈ ಟೀಮ್ ರಚನೆಯಾಗಿದೆ. ಈ ಟೀಮ್ನಲ್ಲಿ ಪರ್ಟಿಕ್ಯುಲರ್ ಆಗಿ ಸಿಡಿ ಬಗ್ಗೆನೇ ಸತ್ಯಾಸತ್ಯತೆಯನ್ನ ಬಹಿರಂಗಪಡಿಸೋದಕ್ಕೆ ಹತ್ತು ಜನ ಅಧಿಕಾರಿಗಳಿರ್ತಾರೆ. ಪಶ್ಚಿಮ ವಿಭಾಗ ಹೆಚ್ಚುವರಿ ಪೊಲೀಸ್ ಆಯುಕ್ತ ಸೌಮೇಂದು ಮುಖರ್ಜಿ ಅದರ ನೇತೃತ್ವವನ್ನು ವಹಿಸಿದ್ದಾರೆ. ಹತ್ತು ಅಧಿಕಾರಿಗಳಿಂದ ಒಂದೊಂದು ಆಯಾಮದಲ್ಲೂ ತನಿಖೆ ನಡೆಯುತ್ತೆ. ಈಗ ಇವತ್ತು ಟೀಮ್ ಸಿದ್ಧತೆ ಮಾಡಿಕೊಂಡು ಸಂಜೆ ಇದ್ರ ಬಗ್ಗೆ ಮೀಟಿಂಗ್ ಅನ್ನ ನಡೆಸ್ತಾರೆ. ಮುಂದೆ ಯಾವ ತರ ಹೆಜ್ಜೆಗಳನ್ನ ಇಡಬೇಕು ಅಂತ ಹೇಳಿ ಇವತ್ತು ಟೀಮ್ ಸಿದ್ಧತೆ ಮಾಡಿಕೊಂಡು ಸಂಜೆ ಎಲ್ಲ ಮೀಟಿಂಗ್ ಆದ್ಮೇಲೆ ಅಧಿಕೃತವಾಗಿ ತನಿಖೆಗೆ ಇಳಿಯುತ್ತೆ ಈ ಟೀಮ್. ಎಸ್ಐಟಿ ಪ್ರಮುಖ ಉದ್ದೇಶ ಸಿಡಿ ಕೇಸ್ನ ರೂವಾರಿ ಯಾರು ಅಂತ ಹೇಳ್ಬಿಟ್ಟು ಪತ್ತೆ ಹಚ್ಚೋದು. ಯಾಕಂದ್ರೆ ರಮೇಶ್ ಜಾರಕಿಹೊಳಿ ಮೊನ್ನೆ ಪ್ರೆಸ್ ಮೀಟ್ ಮಾಡಿದಂತ ಟೈಮ್ನಲ್ಲಿ ಸಾಕಷ್ಟು ಆರೋಪಗಳನ್ನ ಮಾಡಿದ್ರು, ಒಂದಿಷ್ಟು ಮಾಹಿತಿಯನ್ನ ಕಲೆ ಹಾಕಿದ್ದೀನಿ, ಹಾಗಾಗಿ ಸಮಗ್ರ ತನಿಖೆ ಆಗ್ಬೇಕು ಅಂತ ಆಗ್ರಹ ಮಾಡಿದ್ರು. ಈಗ ಎಸ್ಐಟಿ ರಚನೆ ಆಗಿದೆ. ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ. ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮಂಜುನಾಥ್. ಮಂಜುನಾಥ್, ಸೌಮೇಂದು ಮುಖರ್ಜಿ ನೇತೃತ್ವದಲ್ಲಿ ಹತ್ತು ಜನ ಅಧಿಕಾರಿಗಳು ಈ ಎಸ್ಐಟಿಯಲ್ಲಿ ಇರ್ತಾರೆ ಅನ್ನೋದು ಗೊತ್ತಾಗಿದೆ. ಸೊ ಏನ್ ಪ್ಲಾನ್ ಆಫ್ ಆಕ್ಷನ್, ಏನೆಲ್ಲ ಇನ್ಫಾರ್ಮೇಶನ್ ಸಿಗ್ತಾ ಇದೆ?
ಸರ್ಕಾರ ಈ ಒಂದು ಪ್ರಕರಣವನ್ನ ಬಹಳ ಗಂಭೀರವಾಗಿ ಪರಿಗಣಿಸಿದೆ. ಅಷ್ಟೇ ಕೂಡ ರಚನೆ ಮಾಡಿದೆ. ಹೆಚ್ಚುವರಿ ಪೊಲೀಸ್ ಆಯುಕ್ತರ ನೇತೃತ್ವದಲ್ಲಿ ಎಸ್ I T ತಂಡ ರಚನೆ ಮಾಡಿದ್ದು. ಆ ಒಂದು ಎಸ್ I ಟಿಯಲ್ಲಿ ಸುಮಾರು ಹತ್ತು ಜನ ಅಧಿಕಾರಿಗಳನ್ನು ಕೂಡ ಅಷ್ಟೇ ಒಳಗೊಂಡಿರುತ್ತೆ. ಪ್ರಮುಖವಾಗಿ ಈ ಒಂದು ಸಿಡಿಯನ್ನ ನಕಲಿ ಮಾಡಲಾಗಿದೆ ಅನ್ನುವಂತ ಆರೋಪಗಳು ಕೂಡ ಅಷ್ಟೇ ಈಗಾಗಲೇ ಕೇಳಿ ಬರುತ್ತೆ. ಜೊತೆಗೆ ರಮೇಶ್ ಜಾರಕಿಹೊಳಿ ಕೂಡ ಅಷ್ಟೇ ಪತ್ರಿಕಾಗೋಷ್ಠಿ ನಡೆಸಿದಂತ ಸಂದರ್ಭದಲ್ಲಿ ಈ ಒಂದು ವಿಡಿಯೋವನ್ನ ನಕಲಿ ಮಾಡಿ ಈ ರೀತಿಯ ಒಂದು ನನ್ನ ಮೇಲಿನ ಆರೋಪವನ್ನ ಮಾಡ್ತಿದ್ರು ಅನ್ನುವಂತ ಮಾತುಗಳನ್ನು ಕೂಡ ಹೇಳಿದ್ರು. ಆ ಒಂದು ಕಾರಣಕ್ಕೋಸ್ಕರ ಈ ವಿಡಿಯೋ ನಕಲಿನ ಅಸಲಿ ಅನ್ನೋದ್ರ ಬಗ್ಗೆ, ಜೊತೆಗೆ ಪ್ರಮುಖವಾಗಿ ಈ ಒಂದು ವಿಡಿಯೋವನ್ನ ಹರಿಬಿಟ್ಟಿರುವಂತ ಹಿಂದಿರುವಂತಹ ಕೈವಾಡ ಯಾರ್ದು ಅನ್ನೋದ್ರ ಬಗ್ಗೆ ಕೂಡ ಅಷ್ಟೇ ಪ್ರಮುಖವಾಗಿ ತನಿಖೆ ಮಾಡುವಂತೆ ಕೂಡ ಅಷ್ಟೇ ಗೃಹ ಸಚಿವರು ಆದೇಶವನ್ನ ಮಾಡಿದ್ದಾರೆ. ಯಾಕಂದ್ರೆ ಈಗಾಗಲೇ ಕಾಂಗ್ರೆಸ್ ನಲ್ಲಿರುವಂತಹ ಕೆಲವೊಂದಷ್ಟು ಮುಖಂಡರ ಹೆಸರುಗಳ ಜೊತೆಗೆ ಇನ್ನೊಂದಷ್ಟು ಜನರ ಹೆಸರು ಕೂಡ ಅಷ್ಟೇ ಈ ಒಂದು ಸಿಡಿಯನ್ನ ಬಿಡುಗಡೆ ಮಾಡಿರುವಂತ ಹಿಂದೆ ಕಂಡು ಕಂಡು ಬರ್ತಾ ಇದೆ. ಆ ಒಂದು ಕಾರಣಕ್ಕೋಸ್ಕರ ಪ್ರಮುಖವಾಗಿ ಯಾವುದೇ ರೀತಿಯಾದಂತಹ ಒಂದು ಆ ನಿಷ್ಪಕ್ಷಪಾತವಂತ ತನಿಖೆ ನಡೆಸುವಂತ ನಿಟ್ಟಿನಲ್ಲಿ ಈ ಒಂದು ಎಸ್ I T ಅನ್ನು ಕೂಡ ರಚನೆ ಮಾಡಿದ್ದಾರೆ. ಸದ್ಯಕ್ಕೆ ಇವತ್ತು ಸಂಜೆ ಒಳಗಾಗಿ ಯಾರೆಲ್ಲ ಈ ಒಂದು ಎಸ್ I T ಅಲ್ಲಿ ಕೆಲಸವನ್ನ ಮಾಡ್ತಿದ್ದಾರೆ, ಯಾರೆಲ್ಲ ಈ ಒಂದು ಇನ್ವೆಸ್ಟಿಗೇಷನ್ ನಲ್ಲಿ ಇದ್ದಾರೆ ಅನ್ನೋದ್ರ ಬಗ್ಗೆ ಸೋಮೇಂದ್ರ ಮುಖರ್ಜಿ ಅವರು ಒಂದು ಅಂತಿಮ ಪಟ್ಟಿಯನ್ನು ಕೂಡ ಅಷ್ಟೇ ಬಿಡುಗಡೆ ಮಾಡಲಿದ್ದಾರೆ. ಯಾಕಂದ್ರೆ ಪ್ರಮುಖವಾಗಿ ಈ ಒಂದು ಎಸ್ I T ಅನ್ನ ರಚನೆ ಮಾಡುವಂತ ಉದ್ದೇಶ ಏನಂದ್ರೆ, ಈಗಾಗಲೇ ಒಂದಷ್ಟು ಸಿಸಿ ಕ್ಯಾಮೆರಾದ ದೃಶ್ಯಾವಳಿಗಳು ಕೂಡ ಸಿಕ್ಕಿದೆ. ಜೊತೆಗೆ ಕಬ್ಬನ್ ಪಾರ್ಕ್ ಠಾಣೆಯಲ್ಲಿ ದಾಖಲಾಗಿರುವಂತಹ ದೂರಿನ ಅನ್ವಯವಾಗಿ ಈಗಾಗಲೇ ದಿನೇಶ್ ಕಲ್ಲೆ ಸ್ಟೇಟ್ಮೆಂಟ್ ಅನ್ನು ಕೂಡ ಅಷ್ಟೇ ಪಡ್ಕೊಂಡಿದ್ದಾರೆ. ಇದೆಲ್ಲದರನ್ನು ಕೂಡ ಅಷ್ಟೇ ಎಸ್ I T ರಚನೆ ಆಗಿದಂತ ತಕ್ಷಣ ಎಲ್ಲವೂ ಕೂಡ ಅಷ್ಟೇ ಆ ಒಂದು ಎಸ್ I ಟಿಗೆ ಟ್ರಾನ್ಸ್ಫರ್ ಆಗುತ್ತೆ. ಜೊತೆಗೆ ಕಬ್ಬನ್ ಪಾರ್ಕ್ ಠಾಣೆಯಲ್ಲಿ ದಾಖಲಾಗಿರುವಂತಹ ದೂರೇನಿದೆ ಆ ಒಂದು ದೂರು ಕೂಡ ಅಷ್ಟೇ ಟ್ರಾನ್ಸ್ಫರ್ ಆಗುತ್ತೆ.
Okay,
ದೂರು ಟ್ರಾನ್ಸ್ಫರ್ ಆದಂತ ಬಳಿಕ ಕಲ್ಲಳ್ಳಿ ಸೇರಿದಂತೆ ಹಲವರಿಗೆ ಎಸ್ I T ಇಂದಲೂ ಕೂಡ ಅಷ್ಟೇ ಒಂದಷ್ಟು ನೋಟಿಸ್ ಅನ್ನ ಕೊಟ್ಟು ವಿಚಾರಣೆಯನ್ನ ಮಾಡ್ತಾರೆ. ಒಟ್ಟಾರೆಯಾಗಿ ಬಹುತೇಕ ಒಂದು ಹದಿನೈದು ದಿನದ ಒಳಗಾಗಿ ಈ ಒಂದು ಪ್ರಕರಣದ ಕುರಿತಾಗಿ ಎಲ್ಲಾ ರೀತಿಯಂತ ವರದಿಯನ್ನು ಕೂಡ ಅಷ್ಟೇ ಸರ್ಕಾರಕ್ಕೆ ನೀಡುವಂತ ಸಾಧ್ಯತೆಗಳು ಹೆಚ್ಚಾಗಿದೆ. Sharmita.
fine, thank you Manjunath ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.
ಇದು ಸದ್ಯದ ನ್ಯೂಸ್ ಅಪ್ಡೇಟ್ಸ್. ನೋಡ್ತಾ ಇರಿ news eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.